ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ R J R herbal hospital ಅರ್ಪಿಸ್ತಾ ಇರುವಂತಹ ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣಿ ದಾಸ್. ಆಯುಷ್ ಔಷಧ ವಿಭಾಗದಲ್ಲಿ ಭಾರತಾದ್ಯಂತ ಹಲವಾರು ಶಾಖೆಗಳೊಂದಿಗೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಪ್ರಮುಖ ಸಂಸ್ಥೆ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆ. ನಾಲ್ಕು ತಲೆಮಾರುಗಳ ಪರಂಪರೆಯನ್ನು ಹೊಂದಿರುವ ಈ ಆಸ್ಪತ್ರೆ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಮತ್ತು ಪುದುಚೇರಿ ಸೇರಿ ಆರು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯ ಪರಂಪರೆಯ ವಿಶಿಷ್ಟತೆಯನ್ನ ಕೇವಲ ಉಳಿಸಿಕೊಳ್ಳುವುದಲ್ಲದೆ ತನ್ನ ವ್ಯಾಪಕ ಶಾಖಾ ಜಾಲದ ಮೂಲಕ ಜನರಿಗೆ ಸೇವೆ ನೀಡ್ತಾ ಬರ್ತಾ ಇದೆ. ಇನ್ನೂರೈವತ್ತಕ್ಕೂ ಹೆಚ್ಚು ವೈದ್ಯರು ಈ ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಆಸ್ಪತ್ರೆಯು ಪರಂಪರೆಯ ವೈಶಿಷ್ಟ್ಯತೆಯನ್ನ ಉಳಿಸಿಕೊಂಡು ಮಾತ್ರವಲ್ಲದೆ ಜನರನ್ನ ರೋಗರಹಿತ ಜೀವನದತ್ತ ನಯವಾಗಿ ದಾರಿ ತೋರಿಸುತ್ತಾ ಇರುವಂಥದ್ದೇ ಒಂದು ವಿಶೇಷವಾಗಿದೆ. ಎಸ್, ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರೀತಿ ನಮ್ಮೊಟ್ಟಿಗೆ ಇದ್ದಾರೆ. ಮೊದಲನೇದಾಗಿ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. Hello doctor, welcome to the show. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದ ಮುಖಾಂತರವಾಗಿ ಜಂಟಿ ನೋವು ಅಥವಾ ನೀ ಪೇನ್ ಅಂತ ನಾವು ಕರಿತೀವಿ. ಈ ನೀ ಪೇನ್ ಅಂದ್ರೆ ಏನು, ಯಾಕೆ ಬರುತ್ತೆ, ಯಾವ ವಯಸ್ಸಿನಲ್ಲಿ ಬರುತ್ತೆ, ಇದು ಬರ್ಲಿಕ್ಕೆ ಕಾರಣಗಳೇನು, ಇದರ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ಇನ್ನು ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇಲ್ಲಿ ಟ್ರೀಟ್ಮೆಂಟ್ ಸಿಗುತ್ತಂತೆ, ಯಾವ ರೀತಿಯಾಗಿರುತ್ತೆ, ಈ ಎಲ್ಲಾ ವಿಚಾರಗಳನ್ನ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದ ಮುಖಾಂತರವಾಗಿ ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ಇನ್ನು ಮೊದಲನೇದಾಗಿ, ಸೊ ಮುಂಚಿನ ದಿನಗಳಲ್ಲಿ ಈ ನೀ ಪೇನ್ ಅನ್ನುವಂಥದ್ದು ಅಥವಾ ಮಂಡಿ ಸವೆತ ಅನ್ನುವಂಥದ್ದು, ಮಂಡಿ ನೋವು ಅನ್ನುವಂಥದ್ದು ಐವತ್ತು ಅಥವಾ ಅರವತ್ತು ವರ್ಷದ ಮೇಲ್ಪಟ್ಟವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ವಯಸ್ಸಿನ ವಯೋಮಿತಿ ಇಲ್ಲದೆ ಇದು ಕಾಣಿಸ್ಕೊಳ್ತಾ ಇದೆ. ಅತಿ ಚಿಕ್ಕ ವಯಸ್ಸಿನಲ್ಲೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ ಇದಕ್ಕೆ ಕಾರಣಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ಮಂಡಿ ನೋವು ಅಂದ್ರೆ ಏನು, ಯಾಕೆ ಬರುತ್ತೆ ಡಾಕ್ಟರ್, ಇದ್ರ ಬಗ್ಗೆ ತಿಳಿಸಿ.
ಈಗ ಮೊದಲನೇದಾಗಿ ನಾವು ಜಾಯಿಂಟ್ ಪೇನ್ ಅಂತ ಹೇಳಿದ ತಕ್ಷಣ ನಮ್ಮ ತಲೆಗೆ ಮೊದಲನೇ ಜಾಯಿಂಟ್ ಅಂದ್ರೆ ನೀ ಜಾಯಿಂಟ್.
ಹ್ಮ್
ಈ ನೀ ಜಾಯಿಂಟ್ ಹೇಗೆ ಫಾರ್ಮ್ ಆಗಿರುತ್ತೆ ಅಂತ ಹೇಳೋದಾದ್ರೆ ಎರಡು ಮೂಳೆಗಳಿಂದ ಕೂಡಿರುತ್ತೆ.
ಹ್ಮ್
ಈ ಎರಡು ಮೂಳೆಗಳಲ್ಲಿ ಯಾವಾಗ ನೋವು ಬರಕ್ ಸ್ಟಾರ್ಟ್ ಆಗುತ್ತೋ ಅವಾಗ ನೀ ಜಾಯಿಂಟ್ ಪೇನ್ ನೋಡ್ತೀವಿ.
ಹ್ಮ್
ಹಿಂದಿನ ಕಾಲದಲ್ಲೆಲ್ಲ ನೂರಲ್ಲಿ ಒಂದು ನಲ್ವತ್ತು ವರ್ಷಕ್ಕಿಂತ ಹೆಚ್ಚಿರೋರಿದ್ರೆ ನೂರು ಜನರಲ್ಲಿ ಒಂದು ಒಬ್ರಿಗೋ ಇಬ್ರಿಗೋ ಪೇನ್ ಜಾಸ್ತಿ ಕಾಣಿಸ್ಕೋತಿತ್ತು. ಆದರೆ ಈಗಿನ ಕಾಲದಲ್ಲಿ ಹತ್ತು ಹದಿನೈದು ವರ್ಷ ಅಥವಾ ಇಪ್ಪತ್ತೈದು ವರ್ಷ ಇರೋರ್ಗೂ ಕೂಡ ಈ ನೀ ಜಾಯಿಂಟ್ ಬರೋದು ನಾವು ನೋಡ್ತಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಯಸ್ಕರಲ್ಲೂ ಕೂಡ ಈ ಮಂಡಿ ನೋವು ಅನ್ನೋದು ಹೆಚ್ಚಾಗಿ ಕಾಣಿಸ್ಕೊಳ್ತಿದೆ.
ಇನ್ನು ವೀಕ್ಷಕರೇ, ಈ ಮೊಣಕಾಲು ನೋವು ಅಂದ್ರೆ ಏನು ಅಥವಾ ನೀ ಜಾಯಿಂಟ್ ಪೇನ್ ಅಂದ್ರೆ ಏನು ಅಂತ ಡಾಕ್ಟರ್ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾಯ್ತು. ಇನ್ನು ಇದಕ್ಕೆ ಕಾರಣಗಳೇನು, ಯಾವೆಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ವಯಸ್ಕರಲ್ಲೂ ಕೂಡ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ತಿಳ್ಕೊಳ್ಳೋಣ. ಡಾಕ್ಟರ್, ಇದಕ್ಕೆ ಕಾರಣಗಳು ಏನು ಅಂತ ಹೇಳ್ತೀರಾ?
ಈಗ ಒಂದು ನೀ ಜಾಯಿಂಟ್ ಫಾರ್ಮೇಷನ್ ಆಗ್ಬೇಕಂದ್ರೆ ಎರಡು ಮೂಳೆಗಳು ಕೂಡಿರ್ಬೇಕು.
ಹ್ಮ್
ಅದ್ರ ಸಮೇತ ಅದ್ರ ಸುತ್ತಲೂ ಮಾಂಸ ಆಗಿರಬಹುದು, ಮಾಂಸ ಖಂಡಗಳು, ಲಿಗಮೆಂಟ್ಸು ಅದರಿಂದ ಅದರಿಂದ ಸೇರಿಕೊಂಡು ನೀ ಜಾಯಿಂಟ್ ಫಾರ್ಮೇಷನ್ ಆಗಿರುತ್ತೆ.
ಹ್ಮ್ ಹ್ಮ್
ವಯಸ್ಸು ಆಗ್ತಾ ಆಗ್ತಾ ನಾವು ತಿನ್ನುವ ಆಹಾರ ಆಗಲಿ ಮತ್ತು ಮಾಡುವ ವಿಹಾರ ಆಗಲಿ, ಅಲ್ಲಿ ಕೆಟ್ಟ ನೀರಂಶ ಸೇರ್ಕೊಳ್ಳೋದಾಗ್ಲಿ, ಕೆಟ್ಟ ಗಾಳಿ ಸೇರಿಕೊಂಡು ಈ ಲಿಗಮೆಂಟ್ಸು, ಟೆಂಡಾನ್ಸು, ಮಾಂಸಖಂಡಗಳು ವೀಕ್ ಆಗ್ತಾ ಹೋಗುತ್ತೆ.
ಹ್ಮ್
ವೀಕ್ ಆಗ್ತಾ ಹೋದಂಗೆ ನಮಗೆ ಮಂಡಿ ನೋವು ಅನ್ನೋದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಇನ್ನು ಮೊಣಕಾಲು ಸಂಧಿ ನೋವಿಗೆ ಕಾರಣಗಳು ಹಲವಾರಿವೆ. ಯಾವೆಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ ಅಂತ ಡಾಕ್ಟರ್ ನಮಗೆ ತಿಳಿಸ್ಕೊಟ್ರು. ಅದರಲ್ಲಿ ಒಂದು ಮೇಜರ್ ಆಗಿರುವಂತಹ ಕಾರಣನ ಈಗ ಡಾಕ್ಟರ್ ನಮಗೆ ತಿಳಿಸ್ತಾರೆ. ಯಾವ ಕಾರಣದಿಂದ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಹೆಚ್ಚಾಗುತ್ತೆ?
ಕೆಲವರಿಗೆ ಸಾಮಾನ್ಯವಾಗಿ ಮಾಂಸಖಂಡಗಳಲ್ಲಿ, ಲಿಗಮೆಂಟ್ಸಲ್ಲಿ ತೊಂದರೆ, ವೀಕ್ ಇರುತ್ತೆ, ಸ್ಟಿಫ್ನೆಸ್ ಕಡಿಮೆ ಆಗಿರಬಹುದು, ಅಂಥವ್ರಲ್ಲಿ ಹೆಚ್ಚಾಗಿ ಮಂಡಿ ನೋವು ಅನ್ನೋದು ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಮತ್ತು ಎಷ್ಟೋ ಜನ ಪೇಷಂಟ್ಸ್ ಬಂದು ಹೇಳ್ತಾರೆ, ನಾನು ಮೆಟ್ಲು ಹತ್ತಿರುವಾಗ ಸಡನ್ನಾಗಿ ಬಿದ್ದಿದ್ದೆ, ಮತ್ತು ಟ್ರೈನ್ ಹತ್ತುವಾಗ ಸಡನ್ನಾಗಿ ಬಿದ್ದಿದ್ದೆ.
ಹ್ಮ್
ಅದೇನೋ ಹತ್ತು ಹದಿನೈದು ವರ್ಷಗಳ ಹಿಂದೆ ಬಿದ್ದಿದ್ದ ಪೇಯ್ನ್ ಕೂಡ ಕಾಲಕ್ರಮೇಣ ನೋವಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ನಾವು ಈಗ ಬಳಸುವಂತಹ ಆಹಾರ ಶೈಲಿ ಆಗಿರಬಹುದು, ನಮ್ಮ ಲೈಫ್ ಸ್ಟೈಲ್ ಇರಬಹುದು, ಎಕ್ಸಸೈಸ್ ಮಾಡದೇ ಇರೋದ್ರಿಂದ, ಈ ಎಲ್ಲ ಕಾರಣಗಳಿಂದ ಮಂಡಿ ನೋವು ಹೆಚ್ಚಾಗಿ ಕಾಣ್ತಿರೋದು ನಾವು ನೋಡಿದ್ದೀವಿ.
ಇನ್ನು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ವಯಸ್ಸಿನ ವಯೋಮಿತಿ ಇಲ್ಲದೆ ಈ ನೀ ಪೇನ್ ಅನ್ನುವಂಥದ್ದು ಅಥವಾ ಜಾಯಿಂಟ್ ಪೇನ್ ಅನ್ನುವಂಥದ್ದು, ಮಂಡಿ ನೋವು ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕಾರಣಗಳೇನು ಅನ್ನೋದನ್ನ ಡಾಕ್ಟರ್ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾಯ್ತು. ಇನ್ನು prevention is better than cure ಅಂತ ಹೇಳ್ತೀವಿ. ಹಾಗಿದ್ರೆ ಇದನ್ನ ಪ್ರಿವೆಂಟ್ ಹೇಗೆ ಮಾಡ್ಕೊಳ್ಬಹುದು, ಇದನ್ನ ತಡೆಗಟ್ಟುವಂತ ಬಗ್ಗೆ ಹೇಗಿದೆ ಡಾಕ್ಟರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಮ್ಮ ದೇಹದಲ್ಲಿ ವಯಸ್ಸಿರುವಾಗ ಸಾಮಾನ್ಯವಾಗಿ ಉಷ್ಣತೆ ಹೆಚ್ಚಾಗಿರುತ್ತೆ. ಇದು ಕಾಲಕ್ರಮೇಣ ಅಂದರೆ ನಲವತ್ತು ಐವತ್ತು ವರ್ಷಗಳಾಗ್ತಾ ಆಗ್ತಾ ಈ ಬಾಡಿ ಹೀಟ್ ಅಥವಾ ಉಷ್ಣತೆ ಅನ್ನೋದು ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಬೇಡದೇ ಇರುವಂತಹ ದ್ರವ ಮತ್ತು ಅನಿಲ ಅಕ್ಯುಮುಲೇಟ್ ಆಗದೆ ಇರೋ ಹಾಗೆ ಹೇಗೆ ನೋಡ್ಕೋಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನಮ್ಮ ಆಹಾರ ಮತ್ತು ವಿಹಾರ ಪದ್ಧತಿ ಮತ್ತು ಕರೆಕ್ಟಾಗಿ ಎಕ್ಸಸೈಸ್ ಮಾಡೋದ್ರಿಂದ ಅನ್ವಾಂಟೆಡ್ ಟಾಕ್ಸಿನ್ಸ್ ಅಥವಾ ಬೇಡದೇ ಇರುವಂಥ ದ್ರವನ ಅಕ್ಯುಮುಲೇಟ್ ಆಗದೆ ಇರೋ ಹಾಗೆ ನಾವು ನೋಡ್ಕೋಬಹುದು.
ನಾಲ್ಕು ತಲೆಮಾರುಗಳ ಅನುಭವ, ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯಕೀಯ ಸೇವೆಗಳು, ಆರು ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಪುದುಚೇರಿ. ನೂರಕ್ಕಿಂತ ಹೆಚ್ಚಾದ ಆಸ್ಪತ್ರೆಗಳು, ಇನ್ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯರು, ಅರವತ್ತೈದು ಲಕ್ಷಕ್ಕಿಂತ ಹೆಚ್ಚು ರೋಗಿಗಳು ಆರೋಗ್ಯಕರವಾಗಿದ್ದಾರೆ. R J R Herbal Hospitals. Contact double nine six two eight double zero double zero three.
R J R herbal hospitals ಕರ್ನಾಟಕದ ಶಾಖೆಗಳು ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, ದಾವಣಗೆರೆ, ತುಮಕೂರು, ಹಾಸನ, ಶಿವಮೊಗ್ಗ, H S R layout, Bengaluru.
ಇನ್ಮುಂದೆ ಎಲ್ಲ ಕ್ಷೇಮ, ಇನ್ಮುಂದೆ ಎಲ್ಲರೂ ಸೌಖ್ಯ.
ನಿಮ್ಮನ್ನ ಕಾಳಜಿಸುತ್ತಾರೆ, ಮುಗುಳ್ನಗೆಯಿಂದ ನಿಮ್ಮನ್ನ ರಕ್ಷಿಸುತ್ತಾರೆ. ತಾಯಿಯ ಪ್ರೀತಿ ಆರ್ಜೆಯ, ಆರೋಗ್ಯವೆಂದು ಆರ್ಜೆಯ.
ಕೀಲು ನೋವು, ಆಸ್ತಮಾ, ಸೋರಿಯಾಸಿಸ್ ಎಲ್ಲದಕ್ಕೂ ಶಾಶ್ವತ ಪರಿಹಾರ.
R J R Herbal Hospital.
ಮಂಡಿ ನೋವು ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆಯ ನಂತರ ನೋವಿಲ್ಲದೆ ನಡೆದಾಡಬಹುದು, ಮೆಟ್ಟಿಲು ಹತ್ತುವುದು ಅಥವಾ ಇಳಿಯುವುದು, ಕೂತು ಏಳುವುದು ಎಲ್ಲವೂ ಸುಲಭವಾಗಿದೆ.
ಇನ್ನು ವೀಕ್ಷಕರೇ, ಕಾರ್ಯಕ್ರಮದ ಮೊದಲನೇ ಹಂತದಲ್ಲೇ ನಾವು ನಿಮಗೆ ಹೇಳಿದ್ವಿ, ಯಾವುದೇ ರೀತಿಯಾದಂಥ ವಯಸ್ಸಿನ ವಯೋಮಿತಿ ಇಲ್ಲದೆ ಈ ಒಂದು ಮಂಡಿ ನೋವು ಅನ್ನುವಂಥದ್ದು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿ. ಸೊ ನಿಜವಾಗ್ಲೂ ಕೂಡ ಈ ಮಂಡಿ ನೋವು ಅಥವಾ ನೀ ಪೇನ್ ಅನುಭವಿಸೋರಿಗೆ ಆ ಕಷ್ಟ ಗೊತ್ತಾಗುತ್ತೆ, ಆ ನೋವು ಗೊತ್ತಾಗುತ್ತೆ. ಹಾಗಿದ್ರೆ ಈ ಮಂಡಿ ನೋವು ಅಥವಾ ಈ ನೀ ಜಾಯಿಂಟ್ ಪೇನ್ ಅಂತ ನಾವೇನ್ ಕರಿತೀವಿ, ಸೊ ಇದನ್ನ ತಡೆಗಟ್ಟುವಂತ ಬಗ್ಗೆ ಹೇಗೆ ಅಥವಾ ಇದಕ್ಕೆ ಕಾರಣಗಳೇನು ಅಂತ ಹಲವಾರು ರೀತಿಯಲ್ಲಿ ಡಾಕ್ಟರ್ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಇನ್ನು ಸರಿಯಾದಂಥ ಸಮಯದಲ್ಲಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡದೇ ಇರುವಾಗ ಅಥವಾ ಟ್ರೀಟ್ಮೆಂಟ್ ಸರಿಯಾಗಿ ನಾವು ತಗೊಳ್ಳದೇ ಇದ್ದಾಗ ಅನೇಕ ರೀತಿಯಾದಂಥ ಕಾಂಪ್ಲಿಕೇಶನ್ಸ್ ನಾವು ಬರಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಇದನ್ನ ನೆಗ್ಲೆಕ್ಟ್ ಮಾಡೋದ್ರಿಂದನೂ ಕೂಡ ಕಾಂಪ್ಲಿಕೇಶನ್ಸ್ಗೆ ನಾವು ಒಳಗಾಗತ್ತೆ. ಸೊ ಕಾಂಪ್ಲಿಕೇಶನ್ಸ್ ಅಂದ್ರೆ ಏನು, ಯಾವ ರೀತಿಯಾದಂಥ ಕಾಂಪ್ಲಿಕೇಶನ್ಸ್ ನಾವು ಬರ್ಮಾಡ್ಕೊಳ್ಬೇಕಾಗತ್ತೆ? ಡಾಕ್ಟರ್, ಈ ಕಾಂಪ್ಲಿಕೇಶನ್ಸ್ ಅಂದ್ರೆ ಯಾವ ರೀತಿಯಾಗಿರುತ್ತೆ, ಇದನ್ನ ನೀವು ಹೇಗೆ ಅದನ್ನ ಪೇಷಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸಾಮಾನ್ಯವಾಗಿ ಮಂಡಿ ನೋವಿಂದ ಬಳಲ್ತಿರುವಂಥ ಪೇಷಂಟ್ಸ್ ಏನು ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಸ್ವಲ್ಪ ದೂರ ನಡೆದಿದ ತಕ್ಷಣ ಕಟ್ ಕಟ್ ಅಂತ ಶಬ್ದ ಬರುತ್ತೆ. ಅದು ಒಂದು ಮಾತ್ರೆ ತೊಗೊಂಡಿದ ತಕ್ಷಣ ಕಡಿಮೆ ಆಗೋಗ್ತಿತ್ತು ಡಾಕ್ಟ್ರೆ, ಆದರೆ ಈಗ ಒಂದಲ್ಲ ಎರಡಲ್ಲ ದಿನ ಎರಡೆರಡು ಮಾತ್ರೆ ತೊಗೊಂಡ್ರು ಅದು ನೋವು ಕಡಿಮೆ ಆಗ್ತಿಲ್ಲ, ಮತ್ತು ತುಂಬ ಊತ ಬರ್ತಿದೆ, ನನ್ನ ಡೈಲಿ ಆ್ಯಕ್ಟಿವಿಟೀಸು ಕೂತ್ಕೊಳ್ಳೋದಾಗಲಿ ನಿಂತ್ಕೊಳ್ಳೋದಾಗಲಿ ಬಾತ್ರೂಮ್ಗೆ ಹೋಗಿ ಬರೋದಾಗಲಿ ಒಂದು ಸ್ವಲ್ಪ ದೂರ ನಡೆದ್ರೂ ಕೂಡ ತುಂಬಾ ನೋವು ಬರ್ತಿದೆ ಡಾಕ್ಟ್ರೆ ಅಂತ ಹೇಳ್ತಾರೆ. ಇದೇ ರೀತಿ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋದರೆ ಮಂಡಿ ನೋವು ಎಷ್ಟು ಜಾಸ್ತಿ ಆಗಿರುತ್ತೆ ಅಂದರೆ ನೀ ರೀಪ್ಲೇಸ್ಮೆಂಟ್ ಸರ್ಜರಿ ಕೂಡ ಬೇಕಾಗಬಹುದು. ಆದರೆ ಅದೇ ಇನಿಷಿಯಲ್ ಸ್ಟೇಜಸಲ್ಲಿ ಇರಬೇಕಾದ್ರೇ ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಹರ್ಬಲ್ ಚಿಕಿತ್ಸೆ ಪಡೆದು ನೀ ರೀಪ್ಲೇಸ್ಮೆಂಟ್ ಇಲ್ಲದೆ ಈ ಸಮಸ್ಯೆಯಿಂದ ಪಾರಾಗಬಹುದು.
ಇನ್ನು ಈ ಜಂಟಿ ನೋವಿಗೆ ಅಥವಾ ಮೊಣಕಾಲು ನೋವಿಗೆ ಅಥವಾ ನೀ ಪೈನಿಗೆ R J R herbal hospital ಅಲ್ಲಿ ಯಾವ ರೀತಿಯಾಗಿ ಇರುತ್ತೆ ಟ್ರೀಟ್ಮೆಂಟ್? ಯಾಕಂತ ಹೇಳಿದ್ರೆ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಟ್ರೀಟ್ಮೆಂಟ್ ಬಹಳ ವಿಭಿನ್ನ ಮತ್ತು ವಿಶೇಷ ಅಂತ ಹೇಳ್ತಾರೆ. ಹಾಗಿದ್ರೆ ಟ್ರೀಟ್ಮೆಂಟ್ ಹೇಗಿರುತ್ತೆ, ಡಾಕ್ಟರ್ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಡಾಕ್ಟರ್, ಟ್ರೀಟ್ಮೆಂಟ್ ವಿಚಾರಕ್ಕೆ ಬಂದ್ರೆ ಯಾವ ರೀತಿಯಾಗಿರುತ್ತೆ?
ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ನಾವು ಮಂಡಿ ನೋವಿಗೆ ಮೂಲ ಕಾರಣವಾಗಿರೋದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ದೇಹದಲ್ಲಿ ಅಥವಾ ಮಂಡಿಯಲ್ಲಿ ಅಕ್ಯುಮುಲೇಟ್ ಆಗಿರುವಂತಹ ಕೆಟ್ಟ ದ್ರವಾಂಶ ಮತ್ತು ಗಾಳಿ ಅಂಶನ ದೇಹದಿಂದ ಹೊರಹಾಕುವ ಮೂಲಕ ಮತ್ತು ಅದು ಪುನಃ ಉತ್ಪತ್ತಿ ಆಗದೇ ಇರೋ ರೀತಿ ನಾವು ಚಿಕಿತ್ಸೆ ಕೊಡ್ತೀವಿ.
ನನ್ನ ಹೆಸರು ಇ ದೇವನ್, ಬಳ್ಳಾರಿಯಿಂದ ಬರ್ತಾಯಿದ್ದೀನಿ. ನಾನು ಒಂದು ಕಲ್ಲಿಗೆ ತಗುಲಿಸ್ಕೊಂಡು ನನ್ನ ಕಾಲಿಗೆ ಏಟು ಮಾಡಿಕೊಂಡೆ ಅಷ್ಟೇ, ಬೇರೆ ಏನೂ ಇಲ್ಲ. ಅದರಿಂದ ನನ್ನ ಮಂಡಿ ಮತ್ತು ಮೊಣಕಾಲು ಹಿಡ್ದಂತಾಯಿತು. ಒಂದು ವಾರ ಹದಿನೈದು ದಿನ ಹಾಗೆ ನಡೀತು. ಆರ್ ಜೆ ಆರ್ ಆಸ್ಪತ್ರೆಗೆ ನಾನು ಬಂದೆ. ಐದು ದಿನಗಳಿಗೆ ಬೆಡ್ ತಗೊಂಡು ಆಸ್ಪತ್ರೆ ಸೇರಿದೆ. ಮೂರು ದಿನಗಳಿಗೆ ಮಾತ್ರೆ ಔಷಧಿಗಳನ್ನ ಕೊಟ್ಟು ಮಸಾಜ್ ಮಾಡಿದ್ರು. ಐದು ದಿನಕ್ಕೆ ನನಗೆ ಸುಲಭವಾಗಿ ನಡೆಯಂಗಾಯಿತು. ನಾನು ಬರುವಾಗ ಸರ್ ನಡ್ಕೊಂಡು ಬರಲಿಲ್ಲ, ನೋವಲ್ಲಿ ವೀಲ್ ಚೇರ್ ಮೇಲೆ ಬಂದೆ. ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಆದಮೇಲೆ ಐದು ದಿನಗಳಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಡೆಯೋಕ್ಕೆ ಪ್ರಾರಂಭಿಸಿದೆ. ಈಗ ಯಾರ ಸಹಾಯವಿಲ್ಲದೆ ಚೆನ್ನಾಗಿ ನಡೀತಾ ಇದ್ದೀನಿ. ಆಚೆಗೆ ಬಾತ್ರೂಮ್ಗೆ ಹೋಗಬೇಕು ಅಂದರೆ ನಾನೊಬ್ಬನೇ ಹೋಗ್ತೀನಿ. ಐದು ದಿನಗಳಲ್ಲಿ ನನಗೆ ವಾಸಿಯಾಯಿತು. ನನ್ನ ಪ್ರಾಣ ಇರೋವರೆಗೂ ಈ ಆಸ್ಪತ್ರೆಗೆ ನಾನು ಚಿರಋಣಿಯಾಗಿರ್ತೀನಿ.
R J R ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
ಇನ್ನು ವೀಕ್ಷಕರೇ, ಲಿಗಮೆಂಟ್ ಟೇರ್ ಬಗ್ಗೆ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಈ ಲಿಗಮೆಂಟ್ ಟೇರ್ ಅಂದ್ರೆ ಏನು, ಇದಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ, ಇದನ್ನ ಗುಣಪಡಿಸ್ಕೊಳ್ಳುವಂತ ಬಗ್ಗೆ ಹೇಗೆ? ಇನ್ನು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಅಥವಾ ಹಾಸ್ಪಿಟಲ್ಗೆ ಹೋದ್ರೆ ಅದು ಕ್ಯೂರ್ ಆಗತ್ತೆ ಅನ್ನೋಂಥದ್ದು ನಮಗೆಲ್ಲ ಗೊತ್ತಿರುವಂತ ವಿಚಾರ. ಆದ್ರೆ ಮೂರ್ನಾಲ್ಕು ವರ್ಷ ಅಥವಾ ಐದು ವರ್ಷದ ಒಂದು ಹಳೆಯ ಒಂದು ಲಿಗಮೆಂಟ್ ಟೇರ್ ಇದ್ರೆ ಇದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆಯಾ, ಇದನ್ನ ಗುಣಪಡಿಸೋದು ಯಾವ ರೀತಿ ಆಗಿರುತ್ತೆ? So R J R hospital ಅಲ್ಲಿ ಇದಕ್ಕೆ ಯಾವ ರೀತಿಯಾಗಿ ಒಂದು ಗುಣಮುಖವಾಗುವಂತ ಟ್ರೀಟ್ಮೆಂಟ್ ಇದೆ ಡಾಕ್ಟರ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಓಕೆ, ನಾವು ಲಿಗಮೆಂಟ್ ಟೇರ್ ಅಂತ ಹೇಳೋದಾದರೆ ಮೊದಲನೇದಾಗಿ ಅದು ಎಷ್ಟು ಸಿವಿಯರ್ ಆಗಿ ಲಿಗಮೆಂಟ್ ಟೇರ್ ಆಗಿದೆ ಅನ್ನೋದು ನೋಡಬೇಕಾಗತ್ತೆ.
ಹ್ಮ್
ಎಷ್ಟೋ ಜನ ಪೇಷಂಟ್ಸ್ಗಳಿಗೆ ಇಂಟರ್ನಲ್ ಮೆಡಿಸಿನ್ಸ್ ಅಥವಾ ಔಷಧಿಗಳು ಸೇವನೆ ಜೊತೆಗೆ ಎಕ್ಸ್ಟರ್ನಲ್ ಥೆರಪೀಸ್, ಬಾಹ್ಯ ಚಿಕಿತ್ಸೆ ಕೂಡ ಬೇಕಾಗಬಹುದು. ಕೆಲವೊಂದು ಸಾರ್ವದೈಹಿಕವಾಗಾದರೆ ಕೆಲವೊಂದು ಸಾ ಸ್ಥಾನಿಕ ಚಿಕಿತ್ಸೆ ಕೊಡಬೇಕಾಗತ್ತೆ. ಸಾರ್ವದೈಹಿಕ ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ, ಇಲ್ಲಿ ಬಸ್ತಿ ಮತ್ತು ವಿರೇಚನ ಎಲ್ಲ ನಾವು ಕೊಡ್ತೀವಿ. ಸ್ಥಾನಿಕ ಚಿಕಿತ್ಸೆ ಅಂತ ಹೇಳೋದಾದರೆ ಮಂಡಿ ನೋವಿಗೆ ಮಸಾಜ್ ಮಾಡೋದು, ಜಾನು ಬಸ್ತಿ ಮತ್ತು ಪೊಟ್ಟಲಿ ಮಸಾಜ್ ಅನ್ನೋದೆಲ್ಲ ನಾವು ಮಾಡ್ತೀವಿ. ಪೊಟ್ಟಲಿ ಮಸಾಜಲ್ಲೂ ಕೂಡ ಬೇರೆ ಬೇರೆ ರೀತಿಯ ಹರ್ಬ್ಸ್ ಅಥವಾ ಎಲೆಗಳನ್ನು ಉಪಯೋಗಿಸ್ಕೊಂಡು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ. ಈ ಎಲ್ಲವುದು ಕೂಡ ಕಂಡೀಷನ್ಸ್ಗೆ ಅನುಗುಣವಾಗಿ ನಾವು ಟ್ರೀಟ್ಮೆಂಟ್ನ ಚೂಸ್ ಮಾಡಬೇಕಾಗತ್ತೆ. ನಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗಿರುವಂತಹ ಬೇಡದೇ ಇರುವಂಥ ದ್ರವವನ್ನು ಹೊರಹಾಕಲು ಇನ್ನೊಂದು ಪ್ರಮುಖ ಚಿಕಿತ್ಸೆ ಅಂದರೆ ಕೋಲಾನ್ ಥೆರಪಿ. ಇದರಿಂದನೂ ಕೂಡ ನಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗಿರುವಂತಹ ದ್ರವವನ್ನು, ಕೆಟ್ಟ ದ್ರವವನ್ನು ಹೊರಗಡೆ ಹಾಕಬಹುದು. ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಬಂದಿರುವಂಥ ಲಕ್ಷಾಂತರ ರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೆದು ತಮ್ಮ ಸಮಸ್ಯೆಗಳಿಂದ ಪರಿಹಾರ ಹೊಂದಿದ್ದಾರೆ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುತ್ತಿದ್ದಾರೆ.
ಇನ್ನು ಹಲವಾರು ಪೇಷಂಟ್ಸ್ ಅಥವಾ ಹಲವಾರು ರೋಗಿಗಳು ಲಿಗಮೆಂಟ್ ಟೇರ್ನಿಂದ ಬಳಲ್ತಾ ಇರುವಂತಹ ರೋಗಿಗಳು ನೈಸರ್ಗಿಕವಾಗಿ ಕೆಲವರು ಗುಣಮುಖ ಹೊಂದುತ್ತಾರೆ. ಹಾಗೆ ಇನ್ನು ಕೆಲವರು ಡಾಕ್ಟರ್ಸ್ ಹತ್ರ ಹೋದಾಗ ಅವರೇನಾದ್ರೂ ಶಸ್ತ್ರಚಿಕಿತ್ಸೆಯನ್ನ ಹೇಳ್ಬಿಡ್ತಾರೇನೋ ಅನ್ನುವಂತಹ ಭಯ ಕೂಡ ಅವರಲ್ಲಿ ಇರುತ್ತೆ. ಹಾಗಿದ್ರೆ ಈ ಲಿಗಮೆಂಟ್ ಟೇರ್ ಶಸ್ತ್ರಚಿಕಿತ್ಸೆಯಿಂದ ಮಾತ್ರ ಗುಣಮುಖವಾಗುತ್ತಾ ಅಥವಾ ಶಸ್ತ್ರಚಿಕಿತ್ಸೆ ಇಲ್ದೇನೂ ಕೂಡ ಇದು ಗುಣಮುಖವಾಗಕ್ಕೆ ಏನಾದ್ರೂ ಚಾನ್ಸಸ್ ಇದೆಯಾ? ಡಾಕ್ಟರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮೊದಲನೇದಾಗಿ ನಾವು ರೋಗಿಯ ಸ್ಥಿತಿಯನ್ನು ಪರೀಕ್ಷಿಸಬೇಕು. ಅವರಿಗೆ X-ray, scanning, M R I scan ಇವೆಲ್ಲ ಹೇಳಿ ಅವರ ಕಂಡೀಷನ್ ಸಿವಿಯಾರಿಟಿ ಎಷ್ಟಿದೆ ಅನ್ನೋದು ನಾವು ನೋಡ್ತೀವಿ. ಈಗ ಗ್ರೇಡ್ ಫೋರ್, ಗ್ರೇಡ್ ಫೈವ್ ಅಂತಿದ್ದಾಗ ಬೇರೆಯವರು ಬೇರೆ ಡಾಕ್ಟರ್ಸು ನಿಮಗೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ನೀ ರೀಪ್ಲೇಸ್ಮೆಂಟೇ ಬೇಕು ಅಂತ ಹೇಳಿ ಕಳಿಸಿರ್ತಾರೆ. ಅಂಥ ಪೇಷಂಟ್ಸ್ಗಳಿಗೂ ಕೂಡ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಅವ್ರು ಬಂದು ಹೇಳ್ತಾರೆ, ಡಾಕ್ಟರ್ ಅವ್ರು ನನ್ನ ಕಾಲು ಎಲ್ಲಿ ಕತ್ತರಿಸ್ಬಿಡ್ತೀನೋ ಅಂತ ಹೆದರ್ಕೊಂಡು ಬಂದಿರ್ತಾರೆ. ಅಂಥವ್ರಿಗೂ ಕೂಡ ನಾವಿಲ್ಲಿ ಗಿಡಮೂಲಿಕೆ ಚಿಕಿತ್ಸೆ ಮತ್ತು ಕೆಲವೊಂದು ಎಕ್ಸ್ಟರ್ನಲ್ ಥೆರಪೀಸ್ ಕೊಟ್ಟು ಅವರ ರೋಗಕ್ಕೆ ಚಿಕಿತ್ಸೆ ಕೊಟ್ಟಿದ್ದೇವೆ. ಆದರೆ ಇನ್ನೂ ಕೆಲವರಿಗೆ ಹೆಚ್ಚುವರಿ ವೈದ್ಯಕೀಯ ಬೆಂಬಲ ಅಗತ್ಯವಿರುತ್ತದೆ. ಆಯುರ್ವೇದ, ನೈಸರ್ಗಿಕ ಚಿಕಿತ್ಸೆಗಳ ಮೂಲಕ ನಾವು ಕೊಡುವ ವಿಶೇಷ ಚಿಕಿತ್ಸೆಯನ್ನು ಪಡೆದು ನೋವಿಲ್ಲದೆ ಜೀವನವನ್ನು ನಡೆಸಬಹುದು.
ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಲಿಗಮೆಂಟ್ ಟೇರ್ ಬಗ್ಗೆನೂ ಕೂಡ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇನ್ ಕೇಸ್ ರೋಗಿಯು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೇಕು ಅನ್ನೋದಾದ್ರೆ ಆರ್ ಜೆ ಆರ್ ಹಾಸ್ಪಿಟಲ್ ಅಲ್ಲಿ ಇದನ್ನ ತಂಗ್ಲಿಕ್ಕೆ ಅಥವಾ ಅಲ್ಲೇ ಉಳ್ಕೊಂಡು ಟ್ರೀಟ್ಮೆಂಟ್ ತಗೊಳಕ್ಕೆ ಏನಾದ್ರೂ ವ್ಯವಸ್ಥೆ ಇದೆಯಾ? ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ? ಸೊ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಇದರ ಬ್ರಾಂಚಸ್ ಇದೆ, ಅದನ್ನ ಉಳ್ಕೊಳ್ಳುವಂತ ವ್ಯವಸ್ಥೆ ಯಾವ ರೀತಿಯಾಗಿರುತ್ತೆ? ಸೊ ಇದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ವೀಕ್ಷಕರಿಗೆ ನೀಡುತ್ತಾದ್ರೆ.
ನಮ್ಮ ಆರ್ ಜೆ ಆರ್ ಆಸ್ಪತ್ರೆ ಇರೋದು ಚೆನ್ನೈಯಲ್ಲಿ. ತಂಗಕ್ಕೆ ಅಂದರೆ ಉಳ್ಕೊಳ್ಳುವಂಥ ವ್ಯವಸ್ಥೆ ಇರೋದು ಚೆನ್ನೈಯಲ್ಲಿ.
ಹ್ಮ್
ಅದನ್ನು ಕೂಡ ನಾವು ಪೇಷಂಟ್ ಸಿವಿಯಾರಿಟಿ ಮೇಲೆ ಅಲ್ಲಿ ಹೋಗಿ ಉಳ್ಕೊಂಡು ಟ್ರೀಟ್ಮೆಂಟ್ ತಗೋಬೇಕಾ ಅಥವಾ ಕೆಲವೊಂದು ಚಿಕಿತ್ಸೆ ಒ ಪಿ ಡಿ ಬೇಸಿಸ್ ಮೇಲೆ ಕೂಡ ನಾವು ಮಾಡ್ತೀವಿ.
ಹ್ಮ್
ಅಂದರೆ ಕರ್ನಾಟಕದಲ್ಲಿ ಹೇಳೋದಾದರೆ ಕೇವಲ ಮಂಡಿ ನೋವಿಗಲ್ಲದೆ ಡಿಸ್ಕ್ ಪ್ರಾಬ್ಲಮ್ ಆಗಲಿ ಬೇರೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸು ಕೂಡ ಒ ಪಿ ಡಿ ಬೇಸಿಸ್ ಮೇಲೆ ನೀವು ತಗೋಬಹುದು. ಇದು ಬೆಂಗಳೂರಲ್ಲಿ, ಶಿವಮೊಗ್ಗದಲ್ಲಿ, ತುಮಕೂರಲ್ಲೆಲ್ಲ ಕೂಡ ಇದೆ. ಇನ್ನು ಚೆನ್ನೈಯಲ್ಲಿ ಎಷ್ಟು ದಿವಸ ಇರಬೇಕಾಗುತ್ತೆ ಅಂತ ಹೇಳೋದಾದರೆ ಅದು ರೋಗದ ಸ್ಥಿತಿಗೆ ಅನುಗುಣವಾಗಿ ನಂಬರ್ ಆಫ್ ಡೇಸ್ ನಾವು ಡಿಸೈಡ್ ಮಾಡ್ತೀವಿ. ಕೆಲವ್ರಿಗೆ ಐದು ದಿನ ಬೇಕಾಗಬಹುದು. ತುಂಬ ವರ್ಷಗಳಿಂದ ಹತ್ತು ಹದಿನೈದು ವರ್ಷದಿಂದ ಬಳಲ್ತಿರುವಂಥ ಪೇಷಂಟ್ಗೆ ಹದಿನೈದು ದಿವಸದವರೆಗೂ ಚಿಕಿತ್ಸೆ ಬೇಕಾಗಬಹುದು. ಇಲ್ಲಿ ನೀವು ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. Twenty four bar seven doctors ನಿಮ್ಮ ಸೇವೆಗೆ ಅವೈಲೇಬಲ್ ಇರ್ತಾರೆ. ನರ್ಸ್ಗಳಾಗಲಿ, ಥೆರಪಿಸ್ಟ್ ಆಗಲಿ, ಎಲ್ಲರೂ ಕೂಡ ನಿಮ್ಮನ್ನು twenty four bar seven monitor ಮಾಡ್ತಿರ್ತಾರೆ. ಈಗ ಏರ್ಪೋರ್ಟು, ರೈಲ್ವೆ ಸ್ಟೇಷನ್ ಬಂದಮೇಲೆ ಹೇಗಪ್ಪ ಬರೋದು ಅಂತ ಕ್ವೆಶನ್ ಕೇಳೋದಾದರೆ, ಅಲ್ಲಿಗೂ ಕೂಡ ನಾವು ಪಿಕಪ್ ಆ್ಯಂಡ್ ಡ್ರಾಪ್ ವ್ಯವಸ್ಥೆ ಮಾಡಿದ್ದೀವಿ. ಒಬ್ಬರೇ ಉಳ್ಕೊಳ್ಳೋಕೆ ಹೆದರಿಕೆ ಆಯಿತು ಅಂದರೆ ಅಟೆಂಡೆಂಟ್ ಅಥವಾ ಅವ್ರ ಜೊತೆ ಇರೋದಕ್ಕೂ ಯಾರನ್ನಾದರೂ ಕರ್ಕೊಂಡು ಬಹು ಬರಬಹುದು. ಅವ್ರಿಗೂ ನಾವು ವಸತಿಗೆ ಮತ್ತು ಆಹಾರಕ್ಕೆ ನಾವಿಲ್ಲಿ ವ್ಯವಸ್ಥೆ ಮಾಡಿದ್ದೇವೆ.
ನಮ್ಮ ಹೆಸರು ಮಾದೇವಮ್ಮ ಅಂತ. ನಮ್ಮ ತಾಯಿಯವರು, ಅವ್ರ ಹೆಸರು ರಂಜಮ್ಮ. ನಾವು ಬ ಶಿವಮೊಗ್ಗದಿಂದ ಬರ್ತಾಯಿರೋದು. ಮೂರು ವರ್ಷದಿಂದ ಮೊಣಕಾಲು ಮೈಕೈ ನೋವು ಎಲ್ಲ ಇತ್ತು. ಕಾಲು ಎತ್ತಿ ಹೆಜ್ಜೆ ಇಡ್ತಿರ್ಲಿಲ್ಲ ಅವರು. ನಮ್ಮಮ್ಮ ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ಒಬ್ಬರೇ ಎಲ್ಲೂ ಹೋಗೋಕ್ಕೆ ಬರೋಕ್ಕೆ ಏನೂ ಆಗ್ತಿರ್ಲಿಲ್ಲ. ಕೋಲು ಹಿಡ್ಕೊಂಡು ಓಡಾಡೋರು. ಒಂದು ಬಚ್ಚಲ ಮನೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಸ್ನಾನ ಮಾಡಿಸುವಾಗ ಚೇರ್ ಇಟ್ಕೊಂಡು ಸ್ನಾನ ಮಾಡೋರು. ನಾವು ಎಲ್ಲ ಹಾಸ್ಪಿಟ್ಲಿಗೂ ತೋರಿಸಿದ್ವಿ. ಆಯುರ್ವೇದ ಹಾಸ್ಪಿಟ್ಲು, ಆಯುರ್ವೇದ ಮೆಡಿಷನ್ ಎಲ್ಲ ಮಾಡಿದ್ವಿ. ಯಾರು ಏನು ಹೇಳ್ತಾರೆ ಅದೆಲ್ಲ ಮಾಡಿದೆ. ಏನು ಮಾಡಿದ್ರು ನಮ್ಮಮ್ಮನಿಗೆ ಗುಣ ಆಗಲಿಲ್ಲ. ಆಮೇಲೆ ಒಂದು ದಿವಸ ಟಿ ವಿ ನೋಡ್ತಾ ನೋಡ್ತಾ ನಂಬರ್ ಬಂತು. ಎಲ್ಲ ಹೇಳ್ತಾ ಇರೋದೆಲ್ಲ ಕೇಳಿದೆ. ಈ ಹಾಸ್ಪಿಟ್ಲಿಗೆ ಹೋದರೆ ತುಂಬ ಚೆನ್ನಾಗಿ ಆಗ್ತೀವಿ, ಹಂಗೆ ಹಿಂಗೆ ಅಂತ ಹೇಳೋದೆಲ್ಲ ಕೇಳಿದೆ. ಕೇಳಿ ಒಂದಿನ ಫೋನ್ ಮಾಡಿದೆ, ಮಾತಾಡಿದ್ರು. ಎಲ್ಲಿದೆ ಏನು ಅಂದಿದ್ದಕ್ಕೆ ಶಿವಮೊಗ್ಗದಲ್ಲೇ ಇದೆಯಮ್ಮ, ಬನ್ನಿ ಕರ್ಕೊಂಡು ಅಂದರು. ನಮ್ಮಮ್ಮನ ಕರ್ಕೊಂಬಂದು ಎಲ್ಲ ನೋಡಿದ್ರು. ಡಾಕ್ಟ್ರೆಲ್ಲ ಚೆನ್ನಾಗಿ ಇದು ಮಾಡಿ ಸಪೋರ್ಟಿಯಾಗಿ ಮಾಡಿದ್ರಮ್ಮ. ಚೆನ್ನಾಗಿದ್ದಾರೆ ಈಗ. ಒಂದು ತಿಂಗಳಲ್ಲೇ ಒಂದು ಹದಿನೈದು ದಿವಸಕ್ಕೆ ನಮಗೆ ಬದಲಾವಣೆ ಕಾಣ್ತು. ತುಂಬ ಚೆನ್ನಾಗಿ ನಮ್ಮಮ್ಮ ಎದ್ದು ಓಡಾಡಂಗೆ ಮಾಡಿದ್ರು. ಹೆಜ್ಜೆ ಎಲ್ಲ ಇಡಂಗಾಯಿತು. ಒಬ್ಬರು ಕೋಲು ಹಿಡ್ಕೊಂಡ್ರು ನಮ್ಮಮ್ಮನಿಗೆ ಹೆಜ್ಜೆ ಇಡೋಂಥ ಸ ಪರಿಸ್ಥಿತಿಲಿ ನಮ್ಮಮ್ಮ ಇರಲಿಲ್ಲ. ಯಾರೂ ನಮ್ಮಮ್ಮಂಗೆ ಸಪೋರ್ಟಿಯಾಗಿರಲಿಲ್ಲ. ಒಂದೇ ಇತ್ತು ಮನೇಲಿ. ಇವಾಗ ನಾನು ಕರ್ಕೊಂಬಂದು ಇಲ್ಲಿ ಮೆಡಿಷನ್ ಕೊಡ್ಸಿದ್ಮೇಲೆ ನಮ್ಮಮ್ಮ ಒಂದು ವಾರದಲ್ಲೇ ಹೆಜ್ಜೆ ಇಟ್ಕೊಂಡು ಓಡಾಡ್ತು. ಮಲಿಕಳಕ್ಕೆ ಹಗುರ, ಎದ್ದೇಳಕ್ಕೆ ಹಗುರ ಆಯ್ತಪ್ಪ ಅಂತ ನಂಗೆ ಫೋನ್ ಮಾಡಿ ಹೇಳಿದ್ರು ನಮ್ಮಮ್ಮ. ಭಾಳ ಚೆನ್ನಾಗಿ ಪೇಷಂಟ್ ನೋಡ್ತಾರೆ. ಎಲ್ಲರಿಗೂ, ಡಾಕ್ಟ್ರಿಗೂ ಆರ್ ಜೆ ಹಾಸ್ಪಿಟ್ಲಿಗೂ ನಮ್ಮ ಧನ್ಯವಾದ. ಎಲ್ಲರೂ ಚೆನ್ನಾಗಿ ನೋಡ್ತಾರೆ, ಬನ್ನಿ.
R J R herbal hospitals ಕರ್ನಾಟಕದ ಶಾಖೆಗಳು: ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, Davanagere, Tumakuru, Hassan, Shivamogga, H S R layout Bengaluru.
ಮಂಡಿ ನೋವು ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆಯ ನಂತರ ನೋವಿಲ್ಲದೆ ನಡೆದಾಡಬಹುದು, ಮೆಟ್ಟಿಲು ಹತ್ತುವುದು ಅಥವಾ ಇಳಿಯುವುದು, ಕೂತು ಏಳುವುದು ಎಲ್ಲವೂ ಸುಲಭವಾಗಿದೆ.
ಇನ್ನು ಒನ್ಸ್ ಚಿಕಿತ್ಸೆಯನ್ನ ಪ್ರಾರಂಭ ಮಾಡಿದ ನಂತರ ಆಹಾರ ಕ್ರಮಗಳು ಯಾವ ರೀತಿಯಾಗಿರ್ಬೇಕಾಗತ್ತೆ, ಏನಾದರೂ ಪಥ್ಯಕ್ರಮಗಳನ್ನ ನೀವು ಅನುಸರಿಸಬೇಕಾಗತ್ತಾ, ಯಾವುದೇ ಒಂದು ಆಹಾರ ಪದ್ಧತಿಯನ್ನ ಹೇಗೆ ಅನುಸರಿಸಬೇಕು ಮತ್ತೆ ಯಾವ ಆಹಾರ ಪದಾರ್ಥಗಳು ನಿಷಿದ್ಧ ಅಂತ ಡಾಕ್ಟರ್ ನಿಮ್ಗೆ ಹೇಳ್ತಾರೆ. ಬನ್ನಿ, ಒಟ್ಟಾರೆ ಈ ಫುಡ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಹೇಗಿರ್ಬೇಕು ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ.
ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ಚಿಕಿತ್ಸೆ ಪಡೆಯುತ್ತಿರುವಾಗ ಏನಾದ್ರು ಕಟ್ಟುನಿಟ್ಟಾದ ಆಹಾರ ಕ್ರಮ ಇದೆಯಾ ಅಂತ ಕೇಳೋದಾದ್ರೆ ಅದಕ್ಕೆ ಉತ್ತರ ಇಲ್ಲ. ನೀವು ಯಾವುದಾದ್ರೂ ಆಹಾರ ಸೇವಿಸಬಹುದು, ಬೇರೆ ಎಲ್ಲರೂ ಏನು ತಗೊಳ್ತಾರೋ ಅದನ್ನೇ ನೀವು ಆರಾಮವಾಗಿ ಸೇವಿಸ್ಬೋದು. ಆದರೂ ಹೇಳೋದಾದರೆ ಸ್ವಲ್ಪ ಹುಳಿ ಇರುವಂಥ ಪದಾರ್ಥ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು.
ಇನ್ನು ಕೆಲವೊಬ್ಬ ವ್ಯಕ್ತಿಗಳು ದೀರ್ಘಕಾಲಿಕ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ, ಮಧುಮೇಹಿಗಳಾಗಿರ್ಬೋದು, ಬಿ ಪಿ ಆಗಿರ್ಬೋದು, ಇಂತಹ ಒಂದು ಲಾಂಗ್ ಟರ್ಮ್ ಡಿಸೀಸ್ಗೆ ನೀವೇನಾದ್ರೂ ಮೆಡಿಸಿನ್ ತಗೊಳ್ತಾ ಇದ್ರೆ, ಅಂದ್ರೆ ಬೇರೆ ಪದ್ಧತಿಯ ಅನ್ಯ ಪದ್ಧತಿಯ ಮೆಡಿಸಿನ್ ಏನಾದ್ರೂ ತಗೊಳ್ತಾ ಇದ್ರೆ, ಸೊ ಈ ಟ್ರೀಟ್ಮೆಂಟ್ ಅದಕ್ಕೆ ಆ, ಅನುಗುಣವಾಗುತ್ತಾ ಅಥವಾ ಈ ಟ್ರೀಟ್ಮೆಂಟ್ ಅದು ವರ್ಕೌಟ್ ಆಗುತ್ತಾ ಅನ್ನುವಂಥ ಗೊಂದಲ ನಿಮ್ಗೆಲ್ರಿಗೂ ಇದ್ದೇ ಇರುತ್ತೆ. ಹಾಗಿದ್ರೆ ಆರ್ ಜೆ ಆರ್ ಹಾಸ್ಪಿಟಲ್ ಅಲ್ಲಿ ಸಿಗುವಂತ ಹರ್ಬಲ್ ಟ್ರೀಟ್ಮೆಂಟ್ ಇದಕ್ಕೆ ಹೇಗೆ ಸಹಕಾರಿಯಾಗತ್ತೆ, ಸೊ ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ಡಾಕ್ಟರ್ ನಮ್ಮೊಟ್ಟಿಗೆ ಹಂಚ್ಕೊಳ್ತಾರೆ.
ಬಿ ಪಿ, ಶುಗರ್, ಮಾನಸಿಕ ಒತ್ತಡ ಇತ್ಯಾದಿ ದೀರ್ಘಕಾಲದ ಕಾಯಿಲೆಗಳಿಗೆ ಏನಾದರೂ ಬೇರೆ ಮೆಡಿಸಿನ್ಸ್ ತಗೊಳ್ತಿದ್ರೆ ನೀವು ನಿಶ್ಚಿಂತೆಯಿಂದ ಆ ಮೆಡಿಸಿನು ತಗೋಬಹುದು, ನಾವು ಕೊಡುವಂಥ ಮೆಡಿಸಿನ್ಸ್ ಕೂಡ ತಗೋಬಹುದು, ಏನೂ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆದರೆ ನಮ್ಮ ಮೆಡಿಸಿನ್ಸ್ ತಗೊಂಡು ಅರ್ಧ ಗಂಟೆ ಆದಮೇಲೆ ಆ ಮೆಡಿಸಿನ್ಸ್ ತಗೊಳ್ಳೋ.
ಮಾಡಿದ್ರು, ಅದು ಇದು ಮಾಡಿದ್ರು. ಆದ್ರೆ ಟ್ರೀಟ್ಮೆಂಟ್ ಆದ್ಮೇಲೆ ಆಪರೇಷನ್ ಮಾಡ್ಬೇಕು ಅಂತ ಕಂಡೀಷನ್ ಆಗಿ ಹೇಳ್ಬಿಟ್ರು. ಆಪರೇಷನ್ ಏನು ಮಾಡ್ಸೋದ್ ಬೇಡ ಅಂತ ಹೇಳಿ ಮನೆಗ್ ಬಂದ್ಬಿಟ್ವಿ. ಮನೆಗ್ ಬಂದು ಟಿವಿಲಿ ಜಾಹೀರಾತ್ ನೋಡ್ದಾಗ ಈ ಪ್ರೋಗ್ರಾಂ ಬಂತು. ಆಗ್ಲೇ ಆ ನಂಬರ್ ನೋಡಿ ಫೋನ್ ಮಾಡಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದ್ಮೇಲೆ ನೀವು ಬನ್ನಿ ಅಮ್ಮ ಅಂತ ಹೇಳಿದ್ರು. ಸರಿ, ನನ್ನನ್ನ ವೀಲ್ ಚೇರ್ ಮೇಲೆ ಕೂರಿಸಿ ಕರ್ಕೊಂಡ್ ಬಂದ್ರು. ನಡಿಯಕ್ಕೆ ಆಗ್ಲಿಲ್ಲ. ವೀಲ್ ಚೇರ್ ಮೇಲಿರೋ ನನ್ನ ನೋಡಿ ಡಾಕ್ಟ್ರು ಇದು ಸರಿ ಹೋಗ್ಬಿಡತ್ತಮ್ಮ ಅಂತ ಹೇಳಿ ನನಗೆ ನಂಬಿಕೆ ಕೊಟ್ರು. ನಾನು ಎಲ್ಲಿ ಕುತ್ಕೊಂಡ್ರು ನನಗೆ ರಾತ್ರಿ ತುಂಬ ಅಳ್ತಾನೇ ಇರ್ತಿದ್ದೆ. ಎಲ್ಲ ನೋವು ಇರ್ತಿತ್ತು ನನಗೆ. ಸರಿ ಆಗೋ ನಂಬಿಕೆನೇ ನನಗಿರ್ಲಿಲ್ಲ. ಡಾಕ್ಟ್ರ್ ಹತ್ರ ಬಂದು ಒಂದು ತಿಂಗಳು ಟ್ರೀಟ್ಮೆಂಟ್ ತಗೊಂಡೆ. ಮಾತ್ರೆ ಔಷಧಿಗಳನ್ನ ಒಂದು ತಿಂಗಳು ತಗೊಂಡಿದ್ದೆ. ಆದ್ರೆ ಅವರು ಮೂರು ತಿಂಗಳು ಕಂಟಿನ್ಯೂ ಮಾಡೋದಕ್ಕೆ ಹೇಳಿದ್ರು. ನಾನು ಒಂದು ತಿಂಗಳು ತಗೊಳ್ಳೋದ್ರೊಳಗೆ ಕ್ಲಿಯರ್ ಆಯ್ತು. ಅದಾದ್ಮೇಲೆ ನಾನು ಟ್ರೀಟ್ಮೆಂಟ್ ತಗೊಂಡೇ ಇಲ್ಲ. ಈಗ ನಾನು ಚೆನ್ನಾಗಿ ನಡೀತೀನಿ, ಹೋಗ್ತೀನಿ, ಕೆಲಸ ಮಾಡ್ತೀನಿ, ಮನೆ ಕೆಲಸನೂ ಮಾಡ್ತೀನಿ, ಕೆಲ್ಸಕ್ಕೂ ಹೋಗ್ತೀನಿ. ಆದ್ರೆ ನನಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಇಲ್ಲಿವರೆಗೂ ನನಗೆ ಕಾಪಾಡಿದ ಆರ್ ಜಿ ಆರ್ ಆಸ್ಪತ್ರೆಗೆ ತುಂಬ ಧನ್ಯವಾದ.
Cervical spondylitis, sciatica, degenerative disc, spondylolisthesis, disc bulge, lumbar stenosis, ಕುತ್ತಿಗೆ ಬೆನ್ನು ನೋವು ಪ್ರಧಾನ ಸಮಸ್ಯೆಗಳಿಗೆ ಗ್ರೀವಬಸ್ತಿ, ಪೊಡಿ ಕಿಚು, ಪಿಚು ನಡಿ ಸ್ವೇದ, ಕಟಿ ವಸ್ತಿ, ಪಿಂಡ ಸ್ವೇದ ಪ್ರತ್ಯೇಕವಾಗಿರುವ ಆಯುರ್ವೇದಿಕ್ ಥೆರಪಿ ಮಾಡುವುದರಿಂದ ಬೇಗ ನೋವುಗಳು ಶಾಶ್ವತವಾಗಿ ಪರಿಹಾರವಾಗುತ್ತದೆ.
ಮಂಡಿ ನೋವು ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆಯ ನಂತರ ನೋವಿಲ್ಲದೆ ನಡೆದಾಡಬಹುದು, ಮೆಟ್ಟಿಲು ಹತ್ತುವುದು ಅಥವಾ ಇಳಿಯುವುದು, ಕೂತು ಏಳುವುದು ಎಲ್ಲವೂ ಸುಲಭವಾಗಿದೆ.
ಇನ್ನು ಟ್ರೀಟ್ಮೆಂಟ್ ಶುರುವಾದ ನಂತರ ಟ್ರೀಟ್ಮೆಂಟ್ ತಗೊಳ್ಳುವಾಗ ಏನಾದರೂ ಸೈಡ್ ಎಫೆಕ್ಟ್ಸ್ ಇರಬಹುದಾ ಅನ್ನೋ ಒಂದು ಗೊಂದಲ ಎಲ್ಲರಲ್ಲೂ ಕೂಡ ಇರುತ್ತೆ. ಹಾಗಿದ್ರೆ ಈ ಟ್ರೀಟ್ಮೆಂಟ್ ಅಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ? ಡಾಕ್ಟರ್ ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ ಕೇಳೋಣ.
ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಮೆಡಿಸಿನ್ಸ್ ತೊಗೊಳ್ತಿರೋದ್ರಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಕೇಳೋದಾದರೆ ಅದಕ್ಕೆ ಖಂಡಿತ ಇಲ್ಲ. ನೀವು ಆರಾಮಾಗಿ ಮೆಡಿಸಿನ್ಸ್ ತೊಗೋಬಹುದು. ನಾವು ಬಳಸುವಂತಹ ಮೆಡಿಸಿನ್ಸ್ ತುಂಬ ಉತ್ತಮ ಗುಣಮಟ್ಟದ ಗಿಡಮೂಲಿಕೆಗಳಿಂದ ತಯಾರಿಸಿರ್ತೀವಿ. ಇದು ಚಿಕ್ಕ ಮಕ್ಕಳು ಕೂಡ ಏನಾದ್ರು ಅಪ್ಪಿತಪ್ಪಿ ತೊಗೊಂಡ್ರು ಏನೂ ತೊಂದರೆ ಆಗೋದಿಲ್ಲ, ಆರಾಮವಾಗಿ ತಗೋಬಹುದು.
ನನ್ನ ಹೆಸರು ಪ್ರಕಾಶ್ ಅಂತ. ಇವರು ನಮ್ಮ ತಾಯಿಯವರು ಸುಜಾತಮ್ಮ ಅಂತ ಹೇಳ್ಬಿಟ್ಟು. ಈಗ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಈ ಕಾಲು ನೋವು, ಮೈ ನೋವು, ಕೈ ನೋವು ತುಂಬ ಇತ್ತು. ಬೇರೆ ಬೇರೆ ಹಾಸ್ಪಿಟ್ಲಿಗೆ ಸಜೆಸ್ಟ್ ಮಾಡಿದ್ದು ಎಲ್ಲ ಕಡೆ ನಾವು ಹೋಗಿ ತೋರಿಸಿದ್ದೀವಿ. ಬಟ್ ಇಲ್ಲಿವರೆಗೂ ಅವ್ರಿಗೆ ಯಾವುದೂ ಒಂದು ಗುಣ ಆಗಲಿಲ್ಲ. ಹಾಗಾಗಿ ನಾವು ಹಿಂಗೆ ನಾವು ಟಿ ವಿ ನೋಡ್ತಾ ಇದ್ದಾಗ ಇದು ಆರ್ ಜೆ ಆರ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಒಂದು ಅಡ್ವರ್ಟೈಸ್ಮೆಂಟ್ ಇದು ಬಂತು. ಸರಿ, ಎಲ್ಲ ಕಡೆನೂ ತೋರಿಸಿದೀವಲ್ಲ, ಇದೊಂದು ಕಡೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾವು ಲಾಸ್ಟು ಒಂದು ತಿಂಗಳಿಂದ ಬಂದು then ಆಮೇಲೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿಸಿದ್ರು. ಆ ಡಾಕ್ಟ್ರು ನಾಡಿ ಹಿಡ್ದು ಚೆಕ್ ಮಾಡಿದ್ರು. ಚೆಕ್ ಮಾಡಿ ಇವ್ರಿಗೆ ಏನೇನು ಪ್ರಾಬ್ಲಮ್ ಇದೆ ಅಂತಂತ ಎಲ್ಲ ಎಲ್ಲ ಇದು ಮಾಡಿ ಮತ್ತು ಏಳು ಥೆರಪಿ ಮಾಡಿಕೊಟ್ರು. ಏಳು ಥೆರಪಿ ಏಳು ದಿನ ಕಂಟಿನ್ಯೂಸ್ ಬಂದು ನಾನು ನಮ್ಮ ತಾಯಿಯರಿಗೆ ಥೆರಪಿ ಮಾಡಿದ್ದೆ. ಆಫ್ಟರ್ that ಅವರು ಮೆಡಿಷನ್ ಬರ್ಕೊಟ್ರು. ಮೆಡಿಷನ್ ತೊಗೊಂಡೋಗಿ ಇವಾಗ ನಿಯರ್ ಬೈ ಒಂದು ತಿಂಗಳಾಗಿದೆ. ನಮಗೆ ನಿಜವಾಗ್ಲೂ ನಂಬೋಕ್ಕಾಗಲಿಲ್ಲ ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ. ಇಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲಲ್ಲಿ ನಾವು ಬಂದಾಗ ನಮಗೆ ನಂಬಿಕೆ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟ ಅಲ್ಲೆಲ್ಲ ಅಂತಂಥ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ದೋ, ಬಟ್ ಇನ್ನೂ ನೋವು ಏನು ಕಮ್ಮಿ ಆಗಿಲ್ಲ ಅಂತ ಅಂದ್ಕೊಂಡು then ಆಮೇಲೆ ನಾವು ಬಂದಮೇಲೆ ಇಲ್ಲಿ ನಾವು ಇಲ್ಲಿರೋ ಡಾಕ್ಟ್ರ್ ಇರ್ಬೋದು, ಮತ್ತು ಇಲ್ಲಿ ನಮಗೆ ತಾಯಿಯರಿಗೆ ಸೆವೆನ್ ಡೇಸ್ ಥೆರಪಿ ಮಾಡಿದ್ವು. ಆ ಥೆರಪಿ ಮಾಡೋವಂಥ ಇವರು ಇರ್ಬೋದು, ಡಾಕ್ಟ್ರುಗಳಿರ್ಬೋದು, ಅವ್ರ ಅಸಿಸ್ಟೆಂಟ್ಗಳಿರ್ಬೋದು, ತುಂಬ ಚೆನ್ನಾಗಿ ನೋಡಿದ್ದಾರೆ. ಅದರಿಂದ ನಮಗೆ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ನಾನು thanks ಹೇಳ್ತೀನಿ. ಮತ್ತು ನಮ್ಮ ತಾಯಿಯರ ಆರೋಗ್ಯ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
ಇನ್ನು ಜಂಟಿ ನೋವಿನಿಂದ ಬಳಲ್ತಾ ಇರುವಂತಹ ವ್ಯಕ್ತಿಗಳು ಟ್ರೀಟ್ಮೆಂಟ್ ನ ತಗೊಳ್ತಾರೆ. ಟ್ರೀಟ್ಮೆಂಟ್ ತಗೊಂಡ ನಂತರ ಅದು ಕ್ಯೂರ್ ಆಗತ್ತೆ, ಮತ್ತೆ ಅದು ಮರುಕಳಿಸುವಂತಹ ಚಾನ್ಸಸ್ ಏನಾದ್ರೂ ಇರುತ್ತಾ? ಸೊ ಅಂತಹ ಸಂದರ್ಭದಲ್ಲಿ ಅದನ್ನ ತಡೆಗಟ್ಟುವಂತಹ ಕ್ರಮ ಹೇಗಿರುತ್ತೆ? ಇದ್ರ ಬಗ್ಗೆ ಡಾಕ್ಟರ್ ಏನ್ ಹೇಳ್ತಾರೆ ಕೇಳೋಣ.
ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಲಕ್ಷಾಂತರ ಜನರಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ರೋಗಿಗಳಿಗೆ ಮತ್ತೆ ನೋವು ಬಂದಿಲ್ಲ, ಕಾಣಿಸಿಕೊಂಡಿಲ್ಲ. ಅವರು ತಮ್ಮ ಜೀವನವನ್ನು ಆರೋಗ್ಯಕರವಾಗಿ ಮತ್ತು ಖುಷಿಯಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ಇದಕ್ಕೆ ಯಶಸ್ಸು ಏನು ಅಂತ ಹೇಳೋದಾದರೆ, ನಾವು ಹೇಳುವ ಆಹಾರ ಪದ್ಧತಿ ಮತ್ತು ವಿಹಾರ ಪದ್ಧತಿ, ಕೆಲವೊಂದ್ಸಲ ಎಕ್ಸಸೈಸ್ ಹೇಳಿರ್ತೀವಿ, ಇದನ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮತ್ತೆ ನೀವು ಯಾವುದೇ ಮೆಡಿಸಿನ್ಸ್ ಇಲ್ಲದೆ ನೀವು ಆರಾಮವಾಗಿ ಜೀವನವನ್ನು ನಡೆಸಬಹುದು.
ಎಸ್ ಡಾಕ್ಟರ್, ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರವನ್ನ ವೀಕ್ಷಕರಿಗೆ ತಿಳಿ ಹೇಳಿದ್ದೀರಾ, ಧನ್ಯವಾದಗಳು. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದ ಮುಖಾಂತರವಾಗಿ ಜಂಟಿ ನೋವಿನ ಕುರಿತಾಗಿ, ನೀ ಪೈನ ಕುರಿತಾಗಿ ಒಂದಷ್ಟು ವಿಚಾರವನ್ನ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಕಾರ್ಯಕ್ರಮ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.
ಮಂಡಿ ನೋವು ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆಯ ನಂತರ ನೋವಿಲ್ಲದೆ ನಡೆದಾಡಬಹುದು, ಮೆಟ್ಟಿಲು ಹತ್ತುವುದು ಅಥವಾ ಇಳಿಯುವುದು, ಕೂತು ಏಳುವುದು ಎಲ್ಲವೂ ಸುಲಭವಾಗಿದೆ.
ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
R J R herbal hospitals ಕರ್ನಾಟಕದ ಶಾಖೆಗಳು ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, ದಾವಣಗೆರೆ, ತುಮಕೂರು, Hassan, Shivamogga, H S R layout Bengaluru.
ಇನ್ಮುಂದೆ ಎಲ್ಲ ಕ್ಷೇಮ, ಇನ್ಮುಂದೆ ಎಲ್ಲರೂ.
ನಿಮ್ಮನ್ನ ಕಾಳಜಿಸುತ್ತಾರೆ, ಮುಗುಳ್ನಗೆಯಿಂದ ನಿಮ್ಮನ್ನ ರಕ್ಷಿಸುತ್ತಾರೆ. ತಾಯಿಯ ಪ್ರೀತಿ ಆರ್ಜೆಯ, ಆರೋಗ್ಯವೆಂದು ಆರ್ಜೆಯ.
ಕೀಲು ನೋವು, ಆಸ್ತಮಾ, ಸೋರಿಯಾಸಿಸ್ ಎಲ್ಲದಕ್ಕೂ ಶಾಶ್ವತ ಪರಿಹಾರ.
R J R Herbal Hospital.
This is not legacy. This is a source of inspiration. Sharing the journey of discovery. P S N A College of Engineering and Technology.